ನಮಸ್ಕಾರ. ಇವತ್ತು ನಾನು PTCL ಕಾಯ್ದೆ ಕುರಿತು ಮತ್ತು ಅದರಲ್ಲಿರ್ತಕ್ಕಂಥ ಅವಕಾಶಗಳ ಕುರಿತು ಕಾಲ ಕಾಲಕ್ಕೆ ಹೈಕೋರ್ಟು ತಳಿತಾ ಇರ್ತಕ್ಕಂಥ ನಿಲುವು ಮತ್ತು ಇತ್ತೀಚಿನ ನಿಲುವು, ಈಗ ಮೊನ್ನೆ ಒಂದು ಏಪ್ರಿಲ್ ಒಂದು ಜಡ್ಜ್ಮೆಂಟ್ ಬಂದಿದೆ, ಅದರ ಕುರಿತು ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ ಈ PTCL act ಯಾತಕ್ಕೋಸ್ಕರ ಬಂತು ಅಂತ. ನಾನು ಪ್ರತಿ ಪರಿ ಹೇಳಿದಾಗ ಈ ಸಲನೂ ಒಂದೆರಡು ಲೈನ್ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಯಾಕಂದರೆ SC ST ಜನಾಂಗದ ಜನ ಯಾರಿಂದಲೂ ಶೋಷಣೆಗೆ ಒಳಗಾಗಬಾರ್ದು. ಅವರಿಗೆ ಬಂದಂಥ ಏನು ಗ್ರ್ಯಾಂಟ್ ಆದಂಥ ಮಂಜೂರಾದಂಥ ಭೂಮಿಯನ್ನು ಅವರೇ ಉಳುಮೆ ಮಾಡಬೇಕು. ಯಾವುದೇ ಕಾರಣ ಸಬೂಬು ಮೋಸ ಮಾಡಿ ಅವರಿಂದ ಅದನ್ನು ಬರ್ಸ್ಕೊಂಡು ಬೇರೆಯವರು ಅನುಭವಿಸೋ ಥರ ಆಗಬಾರ್ದು, ಅವ್ರ ಶೋಷಣೆ ಆಗಬಾರ್ದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಅವ್ರು ಮುಂದೆ ಬರಬೇಕು ಅನ್ನೋ ಕಾರಣಕ್ಕೆ ಸರ್ಕಾರದವ್ರು ಮಾಡಿರ್ತಂಥ ಕಾನೂನು 1978ರಲ್ಲಿ ಜಾರಿಗೆ ಬಂದಿದೆ. ಆಯಿತಾ? ಕಾಲ ಕಾಲಕ್ಕೆ ಅದು ಸುಪ್ರೀಂ ಕೋರ್ಟ್ ತಲುಪಿ ಬೇರೆ ಬೇರೆ ಡಿಸಿಷನ್ಗಳು ಬಂದು ಆ ಪ್ರಕಾರ ಮೊದಲೆಲ್ಲ ಎಷ್ಟು ಸಲ ಮಾರಿದರೂ ಕೂಡ ಮತ್ತೆ ರಿಸ್ಟೋರ್ ಮಾಡಿಕೊಡ್ತಾಯಿದ್ರು. ಯಾರಿಗೆ ಯಾರು ಒರಿಜಿನಲ್ ಗ್ರ್ಯಾಂಟ್ ಇದ್ದಾರೋ ಅವರಿಗೆ ಅಥವಾ ಅವರ ವಾರಸ್ದಾರಿಗೆ ವಾಪಸ್ ಕೊಡಿಸ್ತಾಯಿದ್ರು AC complaint ಕೊಟ್ಟರೆ. ಆಯಿತಾ? ಹೈಕೋರ್ಟು ಡಿಸಿಷನ್ಗಳು ಬೇಕಷ್ಟು ಕೊಟ್ಟಿದೆ, ಮತ್ತು ಸುಪ್ರೀಂ ಕೋರ್ಟ್ಗೂ ಹೋಗಿದೆ. ಈಗ ಸುಪ್ರೀಂ ಕೋರ್ಟಲ್ಲಿ ಕೆಲ ವರ್ಷಗಳ ಹಿಂದೆ ಅಂತ ನೆಕ್ಕಂಟಿ ರಮಾಲಕ್ಷ್ಮಿ ಕೇಸು ಇಲ್ಲಿವರೆಗೂ ಕೂಡ ಅದು ಜಾರಿಯಲ್ಲಿದೆ. ಅದರ ಪ್ರಕಾರವೇ ಎಲ್ಲ ಹೈಕೋರ್ಟ್, ನಮ್ಮ ಹೈಕೋರ್ಟು ನಡ್ಕೊಳ್ತಾ ಇದೆ, ಸುಪ್ರೀಂ ಕೋರ್ಟ್ನ ಬೇರೆ ಬೇರೆ ಬೆಂಚ್ಗಳು ಕೂಡ ನಡ್ಕೊಳ್ತಾ ಇದ್ದಾವೆ. ಅಂದರೆ ತುಂಬ ಅನ್ರೀಸನಬಲ್ ಡಿಲೇ ಇದ್ದರೆ, ಅಂದರೆ 12 ವರ್ಷಕ್ಕಿಂತ ಜಾಸ್ತಿ ತಡ ಮಾಡಿ ಯಾರಾದರೂ ACಗೆ ನಾನು ಮಾರಿದ್ದೇನೆ ಭೂಮಿನ ಬಿಡಿಸ್ಕೊಡಿ ಅಂತ ಕೊಟ್ಟರೆ ಕೊಡೋಕ್ಕೆ ಬರೋದಿಲ್ಲ. 12 ವರ್ಷದ ಒಳಗಿರಬೇಕು ಅಂತಕ್ಕಂಥದ್ದು ಈಗ ನಡೀತಾ ಇರ್ತಕ್ಕಂಥ ನಿಯಮ. ಆಯಿತಾ? ಈ ಮಧ್ಯೆ ನಿಮಗೆ ಗೊತ್ತಿದೆ, ಕರ್ನಾಟಕ ಸರ್ಕಾರ ಒಂದು ಅಮೆಂಡ್ಮೆಂಟ್ ತಂತು, ಆ ಲಿಮಿಟೇಷನ್ ತೆಗೆದುಹಾಕ್ಬಿಡ್ತು. ಆ ಲಿಮಿಟೇಷನ್ ಅಂದರೆ ಅರ್ಜಿ ಕೊಡೋದಕ್ಕೆ ಯಾವಾಗಲೇ ಗ್ರ್ಯಾಂಟ್ ಆಗಿರಲಿ, ಯಾವಾಗಲೇ ಮಾರಿರಲಿ, ಯಾವಾಗ ಬೇಕಾದರೂ ದೂರು ಕೊಡ್ಬೋದು, ಅದನ್ನು ಮತ್ತೆ ಅವ್ರಿಗೆ ವಾಪಸ್ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಒಂದು ತಿದ್ದುಪಡಿ ತಂತು. ಆ ತಿದ್ದುಪಡಿ ಕುರಿತು ನಾವು ವಿಡಿಯೋ ಮಾಡಿದ್ದೆ. Karnataka High Court ಹೇಳಿತ್ತು, ನೋಡಿ ಯಾವುದೇ ಕಾನೂನಾದರೂ ಅದಕ್ಕೊಂದು ವಾಯ್ದೆ ಅಂತಿರುತ್ತೆ, ಕಾಲಮಿತಿ ಅಂತಿರುತ್ತೆ. ಕಾಲಮಿತಿನೇ ಇಲ್ದಲೇ ಯಾವಾಗ ಬೇಕಾದ್ರೂ ಕೊಡ್ಬೋದು, ಯಾವಾಗ ಬೇಕಾದ್ರೂ ಹಾಕ್ಬೋದು ಅಂದರೆ ಕಷ್ಟ ಆಗುತ್ತೆ, ಪೆಂಡಿಂಗ್ ಕೇಸ್ಗಳಿಗೆ ಅನ್ವಯ ಆಗುತ್ತೆ, ಹಿಂದೆ ತೀರ್ಮಾನ ಆಗಿರೋ ಕೇಸ್ಗಳಿಗಾಗತ್ತೆ. ಆದ್ದರಿಂದ ಯಾವ ಕಾನೂನಿನಲ್ಲಿ ಲಿಮಿಟೇಷನ್ಗೆ ಅವಕಾಶ ಇಲ್ಲ ಅಂಥದಕ್ಕೆ ನಾವು ಅವಕಾಶ ಕೊಡೋಕ್ಕೆ ಸಾಧ್ಯವಿಲ್ಲ ಅಂಥೇಳಿ ನೆಕ್ಕಂಟಿ ರಮಾಲಕ್ಷ್ಮಿ ಕೇಸನ್ನೇ ಮುಂದುವರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಅದೇ ರೀತಿ ಹೈಕೋರ್ಟ್ಗಳು ನಡೆಸ್ತಾ ಇದೆ. ಈ ಒಂದು ಅಮೆಂಡ್ಮೆಂಟ್ ಆದಮೇಲೆ ಸುಪ್ರೀಂ ಕೋರ್ಟ್ ಮುಂದೆ ಯಾವುದಾದ್ರು ಕೇಸ್ ಹೋಗಿದ್ದರೆ ಅದರ ತೀರ್ಪು ಬಂದರೆ ನನ್ನ ಗಮನಕ್ಕಂತೂ ಬಂದಿಲ್ಲ. ಯಾಕಂದ್ರೆ ನನ್ನ ಗಮನಕ್ಕೆ ಬಂದಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಯಾವುದೇ ತೀರ್ಪು ಬಂದಿಲ್ಲ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ, ಸಾಮಾನ್ಯ ಬಂದಿಲ್ಲ ಅಂದ್ಕೊಳ್ತೀನಿ. ಅದು ಸುಪ್ರೀಂ ಕೋರ್ಟ್ ಮುಂದೆ ಈ ಅಮೆಂಡ್ಮೆಂಟು ಪರೀಕ್ಷೆಗೆ ಒಳಪಟ್ಟಿಲ್ಲ. ಅಲ್ಲಿಂದ ಏನಾರ ತೀರ್ಪು ಬಂದರೆ ನೋಡೋಣ, ನೆಕ್ಕಂಟಿ ರಮಾಲಕ್ಷ್ಮಿ ಕೇಸ್ ಏನಾರ ರಿವರ್ಸ್ ಆಗುತ್ತಾ, ಬದಲಾವಣೆ ಮಾಡ್ತಾರಂತ. ಅಲ್ಲಿವರೆಗೂ ನೆಕ್ಕಂಟಿ ರಮಾಲಕ್ಷ್ಮಿ. ಇತ್ತೀಚೆಗೆ ಒಂದು ಏಪ್ರಿಲ್ ಒಂದು ಜಡ್ಜ್ಮೆಂಟ್ ಆಗಿದೆ. ಅದು ರಿಟ್ ಪಿಟಿಷನ್ ನಂಬರ್ ನಮ್ಮ ಕರ್ನಾಟಕ ಹೈಕೋರ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಿತ್ತು, ತಾವು ನೋಡ್ಕೋಬೋದು. 29559/2018. ಇದು Rudramma and others versus State of Karnataka. ಇದು ದಾವಣಗೆರೆ ಜಿಲ್ಲೆ ಕೇಸು. ಇದರಲ್ಲಿ ಏನಾಗಿದೆ, ಸಿದ್ದಪ್ಪ ಅನ್ನೋರಿಗೆ 31/1/61ರಲ್ಲಿ ಗ್ರ್ಯಾಂಟ್ ಆಗುತ್ತೆ. ಅವರು 2/4/70ರಲ್ಲಿ ಮಾರ್ತಾರೆ ಕೊಟ್ರಪ್ಪ ಅನ್ನೋರಿಗೆ. ಆಮೇಲೆ ಕೊಟ್ರಪ್ಪ ಅನ್ನೋರು 28/2/72ರಲ್ಲಿ ಮಾರ್ತಾರೆ. ಆಮೇಲೆ ಸಿದ್ದಪ್ಪನವರು 19/7/82ರಲ್ಲಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟು AC ಅವರು ವಿಚಾರಣೆ ಆಗುತ್ತೆ, DCಲಿ ವಿಚಾರಣೆ ಆಗುತ್ತೆ, ಅವ್ರಿಗೆ ಬಿಡಿಸ್ಕೊಡ್ತಾರೆ ಯಾವುದನ್ನು, ಈ ಅವ್ರಿಗೆ ಗ್ರ್ಯಾಂಟ್ ಆದಂಥ ಜಮೀನನ್ನ. ಮತ್ತು ನಂತರದಲ್ಲಿ ಅವರು 6/4/85ರಲ್ಲಿ ಮತ್ತೆ ಸೇಲ್ ಮಾಡ್ತಾರೆ. ಸೇಲ್ ಮಾಡಿ ಮತ್ತೆ ಎರಡನೇ ಸಲ ಅರ್ಜಿ ಕೊಡ್ತಾರೆ. ಈ ಪ್ರಶ್ನೆ ಇದೆಯಲ್ಲ, ಎರಡನೇ ಒಂದು ಸಲ ಒಬ್ಬ ಅರ್ಜಿದಾರನಿಗೆ ಅವನಿಗೆ ತಾನು ಮಾರಿದ್ದು PTCL ಆ್ಯಕ್ಟಿನ ಉಲ್ಲಂಘನೆ ಆಗಿದೆ, ಪರ್ಮಿಷನ್ ತೊಗೊಂಡಿಲ್ಲ ಅಂತೇಳಿ ವಾಪಸ್ ಕೊಡಿಸಿದ್ದಾರೆ, ರಿಸ್ಟೋರ್ ಮಾಡಿದ್ದಾರೆ ಅವನಿಗೆ. ಆದರೆ ಅದೇ ವ್ಯಕ್ತಿ ಮತ್ತೆ ಮಾರಿ ಮತ್ತೆ 85ರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಥರ ಎರಡನೇ ಬಾರಿ ನನ್ನ ಭೂಮಿಯನ್ನು ಬಿಡಿಸ್ಕೊಡಿ ಅಂತ, ಅಥವಾ ಒಂದು ಸಲ ಬಿಡಿಸ್ಕೊಟ್ಟ ಮೇಲೆ ಮತ್ತೊಂದು ಸಲ ಮಾರಿ ಮತ್ತೊಂದು ಸಲ ಎರಡನೇ ಸಲ ನಂಗೆ ಭೂಮಿ ಬಿಡಿಸ್ಕೊಡ್ತೀನಿ ಬಿಡಿಸ್ಕೊಡಿ ಅಂತ ಹೇಳಿ ಕೋರ್ಟಿನ ಮುಂದೆ ಬರೋಕ್ಕೆ ಸಾಧ್ಯವೇ ಅನ್ನುವಂಥದ್ದು ಪ್ರಶ್ನೆ ಹೈಕೋರ್ಟ್ ಮುಂದೆ ಬಂದಿತ್ತು ಈ ಕೇಸ್ನಲ್ಲಿ. ಈ ಕೇಸಲ್ಲಿ ಲಿಮಿಟೇಷನ್ ಪಾಯಿಂಟ್ ಇದ್ದೇ ಇದೆ, ಅದರಿಂದ ಹೊಡೆದಾಕ್ಬೋದು. ಆದರೆ ಯಾವುದು ಈ 61 ಅಂದರೆ 85, 71, 81, 24 ವರ್ಷ ಆಗಿದೆ. ಅದು ನೆಕ್ಕಂಟಿ ರಮಾಲಕ್ಷ್ಮಿ ಕೇಸನ್ನು ಮೀರುತ್ತೆ, ಅದರಿಂದ 12 ವರ್ಷ ಮೀರಿದೆ. ಆದರೂ ಆ ಒಂದು ಗ್ರೌಂಡಲ್ಲೂ ಆ ಒಂದು ಕಾರಣಕ್ಕೂ ನಾವು ವಜಾ ಮಾಡ್ಬೋದು ರಿಟ್ ಪಿಟಿಷನ್. ಆದರೆ ಮತ್ತೊಂದು ಪ್ರಮುಖವಾದ ಅಂಶ ನಾವು ಗಮನಿಸೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿ ಹೈಕೋರ್ಟ್ನವ್ರು ಹೇಳಿದ್ದಾರೆ. ಏನಂದರೆ, ನಿಮ್ಮ ಉದ್ದೇಶಕ್ಕೆ, ನಿಮ್ಮ ಶ್ರೇಯೋಭಿವೃದ್ಧಿಗೆ SC ST ಜನಾಂಗದ ಒಂದು ಉದ್ಧಾರಕ್ಕೋಸ್ಕರ ಮಾಡಿದಂಥ ಕಾನೂನು, ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಒಂದು ಸಲ ಮಾರಿದ್ದಾರೆ, ಅವ್ರಿಗೆ ಬಿಡಿಸ್ಕೊಟ್ಟಿದ್ದಾರೆ, ರೆಸ್ಟೋರ್ ಮಾಡಿದ್ದಾರೆ ಸರ್ಕಾರದವರು, ಹೈಕೋರ್ಟ್ಗಳು ಮಧ್ಯಪ್ರವೇಶ ಮಾಡಿ. ಆದರೆ ಮತ್ತೆ ಮಾರೋದು, ಮತ್ತೆ ಬಿಡಿಸ್ಕೊಡಿ ಅಂತ ಹೇಳೋದು ಇದು ಕಾನೂನಿನ ದುರುಪಯೋಗ ಆಗುತ್ತೆ. ಈ ದುರುಪಯೋಗ ಮಾಡ್ಕೋಬಾರ್ದು. ಇದು ಮೂಲ ಉದ್ದೇಶ ಹಿಂದೆ, ಕಾನೂನಿನ ಮೂಲ ಉದ್ದೇಶ, ಅದಕ್ಕೆ ವಿರುದ್ಧವಾದ ಕ್ರಮ. ಇದೇ ಬದುಕನ್ನು ಕೆಲವರು ಮಾಡ್ಕೊಂಡಿದ್ದಾರೆ. ಬಿಡಿಸ್ಕೊಳ್ಳೋದು ಮಾರೋದು, ಬಿಡಿಸ್ಕೊಳ್ಳೋದು ಮಾರೋದು ಮಾಡ್ತಾರೆ. ಈ ಥರ ಮಾಡಿದರೆ ಮಾಡೋಕ್ಕೆ ಬರೋದಿಲ್ಲ, ಕ್ರಿಮಿನಲ್ ಆ್ಯಕ್ಟ್ ಆಗುತ್ತೆ, ಅಂಥವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಬೋದು ಸಂಬಂಧಪಟ್ಟವರು ಅನ್ನುವಂಥ ಮಾತನ್ನು, ಗಂಭೀರವಾದ ಖಾರವಾದ ಮಾತನ್ನು ಹೇಳ್ತಾ ಅದು ಹೇಳಿದೆ. ಒಂದು ಸಲ ಒಬ್ಬರು ಮಾರಾಟ ಮಾಡಿದ್ದೇನೆ, ಬಿಡಿಸ್ಕೊಡಿ, ರಿಸ್ಟೋರ್ ಮಾಡಿಕೊಡಿ ಅಂದರೆ ಬಿಡಿಸ್ಕೊಡ್ಬೋದು. ಆದರೆ ಎರಡನೇ ಸಲವೂ ಆತ ಬಂದು ಎರಡನೇ ಕ್ರಯ ಮಾಡಿ ಬಿಡಿಸ್ಕೊಡಿ ಅಂತ ಬಂದರೆ ಬಿಡಿಸ್ಕೊಡೋಕ್ಕೆ ಬರೋದಿಲ್ಲ. ಅದು ಕಾನೂನು ವಿರುದ್ಧವಾದ್ದು, ಅದಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ. PTCL ಆ್ಯಕ್ಟಿನ ಒಂದು ಏನು ಆಶಯಕ್ಕೆ ವಿರುದ್ಧವಾದಂಥ ಒಂದು ಕ್ರಮ, ಸಂದರ್ಭ. ಆದ್ದರಿಂದ ಇನ್ಮೇಲೆ ಯಾರಾದರೂ ಎರಡನೇ ಸಲ ಮಾರಿ ಮತ್ತೆ ರಿಸ್ಟೋರೇಷನ್ ಆಗುತ್ತೆ ಭೂಮಿ, ತಮ್ಮ ಭೂಮಿ ಬಿಡಿಸ್ಕೊಡ್ತಾರೆ ಸರ್ಕಾರದವರು ಒಂದು ಭಾವಿಸ್ಬಾರ್ದು, ಗೊತ್ತಾಯ್ತಾ? ಅದಕ್ಕೆ ಸಾಧ್ಯವಿಲ್ಲ ಕಾನೂನಿನಲ್ಲಿ. ಈ ಥರದ ಒಂದು ಕಾನೂನಿನ ದುರುಪಯೋಗವನ್ನು, ಕೋರ್ಟು ಕಚೇರಿಗಳ ದುರುಪಯೋಗವನ್ನು, ಕಾನೂನಿನ ದುರುಪಯೋಗವನ್ನು abuse of process of law ಅಂತಾರೆ. ಅದನ್ನು ಮಾಡೋದಕ್ಕೆ ಕೋರ್ಟು ನೋಡ್ತಾ ಕುತ್ಕೊಳ್ಳೋಕ್ಕಾಗೋದಿಲ್ಲ. ಈ ಥರ ಎರಡನೇ ಸಲ ಮಾರಿದವರ ಜಮೀನು ವಾಪಸ್ ಬರುತ್ತೆ ಅಂತಕ್ಕಂಥ ಕನಸನ್ನು ಕಾಣಬೇಡಿ ಅನ್ನುವಂಥ ಒಂದು ತೀರ್ಪನ್ನು ಈ ಒಂದು ರಿಟ್ ಪಿಟಿಷನ್ ಕೊಡ್ತಾ, ಯಾರು ಕೊಂಡಿದ್ದಾರೆ ಅವ್ರ ಪರವಾಗಿ ರಿಟ್ ಪಿಟಿಷನ್ ಅಲೋ ಮಾಡಿದೆ. ಈ ಒಂದು ತೀರ್ಪಿನ ಒಂದು ಏನು ಸಾರ ಏನಂದರೆ ಅಥವಾ ತಾತ್ಪರ್ಯ ಏನಂದರೆ, ನೀವು ಒಂದು ಸಲ ಮಾರಿ ನಿಮ್ಮ ಪರವಾಗಿ ಭೂಮಿನ ಪಡ್ಕೋಬೋದು, ರಿಸ್ಟೋರೇಷನ್ ಆಗುತ್ತೆ. ಆದರೆ ಮತ್ತೊಂದು ಸಲ ಮಾರಿದರೆ, ಎರಡನೇ ಸಲ ಮಾರಿದರೆ ನೀವು ಭೂಮಿ ವಾಪಸ್ ಕೊಡ್ಸೋಕ್ಕಾಗೋದಿಲ್ಲ. ಅದು PTCL ಕಾಯ್ದೆಗೆ ವಿರುದ್ಧವಾಗಿದೆ, PTC ಕಾಯ್ದೆಯ ಒಂದು ಆಶಯಕ್ಕೆ, ಸ್ಪಿರಿಟ್ಟಿಗೆ ವಿರುದ್ಧವಾಗಿದೆ ಅನ್ನುವಂಥ ನಿಲುವನ್ನು ಹೈಕೋರ್ಟ್ ತೆಗೆದಿದೆ. ಈಗ ನಾನು ನಿಮಗೆ ಹೇಳಿದ ಹಾಗೆ ಈ ಅಮೆಂಡ್ಮೆಂಟ್ ಏನಾಯಿತು ಲಿಮಿಟೇಷನ್ ಕುರಿತು, ಅದು ಸುಪ್ರೀಂ ಕೋರ್ಟ್ನ ತೀರ್ಪು ಬರಬೇಕಾಗಿದೆ. ಬಂದ ನಂತರ ಅದಕ್ಕೊಂದು ಅಂತಿಮವಾದ ಸ್ಪಷ್ಟತೆ ಸಿಗ್ತಾ ಇದೆ. ಮತ್ತು ಈ ಮಧ್ಯೆ ಈ ಒಂದು ತೀರ್ಪು ಕೂಡ ಬಹಳ ಮಹತ್ವದ್ದು. ಈ ಒಂದು PTCL ಕಾಯ್ದೆಗೆ ಸಂಬಂಧಪಟ್ಟಂತೆ ಯಾರಾದರೂ ಎರಡನೇ ಸಲ ಮಾರಿದರೆ ವಾಪಸ್ ಕೊಡ್ಸೋಕ್ಕೆ ಬರೋದಿಲ್ಲ. ವಾಪಸ್ ಕೊಡ್ಸೋಕ್ಕೆ ಆ ಎರಡನೇ ಸಲ ಮಾರಿ ತಾವು ಮತ್ತೆ ವಾಪಸ್ಸು ಪಡೆದುಕೊಳ್ಳಬೇಕನ್ನುವ ಹಕ್ಕನ್ನು ಯಾವುದೇ ಗ್ರ್ಯಾಂಟಿ ಅಥವಾ ವಾರಸುದಾರರು ಹೊಂದಿಲ್ಲ ಅನ್ನುವಂಥ ತೀರ್ಪನ್ನು ಹೈಕೋರ್ಟ್ ನೀಡಿದೆ. ಇದನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.